ಅದ್ಭುತವಾದ ಹೆಸರು ಮಾಡಿದಂಥ ನಟಿ ಬೇಬಿ ಶಾಮಿಲಿ ಅವರಿಗೆ ನಿಜಕ್ಕೂ ಏನಾಯಿತು? ವಿಧಿವಶರಾಗಿದ್ದಾರಾ, ಇನ್ನಿಲ್ಲವಾ ಹಾಗಾದರೆ ಇವರು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಬೇಬಿ ಶಾಮಿಲಿ ಅದ್ಭುತವಾದ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅಭಿಜಿತ್ ಶ್ರೀನಾಥ್, ಕಲ್ಯಾಣ್ ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಹಾಗೆ ಶಿವರಾಜ್ ಕುಮಾರ್ ಅವರ ಜೊತೆ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ಹೀರೋಯಿನ್ಗಳಿಗೂ ಇಲ್ಲದರಷ್ಟು ಡಿಮ್ಯಾಂಡು ಮತ್ತು ಹಣದ ಮೊತ್ತ ಇವರಿಗೆ ಬರ್ತಿತ್ತು ಅಂತಲೂ ಕೂಡ ಹೇಳ್ಬೋದು. ಇವರ ಕಾಲ್ ಶೀಟ್ಗಾಗಿ ಒಂದು ವರ್ಷಗಳ ಕಾಲ ಇರಬೇಕಾಗಿತ್ತು. ಇದೇ ರೀತಿ ಅವರು ದೊಡ್ಡವರಾದ ನಂತರವೂ ವರ್ಚಸ್ಸಿರುತ್ತೆ ಅಂದು ಅಂದುಕೊಂಡಿದ್ದರು. ಆದರೆ ಇದು ಇಲ್ಲ ಅಂತ ತಿಳಿದು ಹೋಯಿತು. ಏಕೆಂದರೆ ಓಯ್ ಎಂಬ ಸಿನಿಮಾವನ್ನು ಮಾಡಿದ್ರು, ಅದು ಕೂಡ ಅಟ್ಟರ್ ಫ್ಲಾಪ್ ಆಯಿತು. ಇದಾದ ನಂತರ ಸುಮಾರು ಮೂರ್ನಾಲ್ಕು ಸಿನಿಮಾಗಳು ಕೂಡ ಮಾಡಿದ್ರು, ಅದು ಕೂಡ ಅಟ್ಟರ್ ಫ್ಲಾಪ್ ಆಯಿತು. ಆದರೂ ಕೂಡ ಅವರು ದುರಾಂಕಾರ ಏನೂ ಕಮ್ಮಿ ಇರಲಿಲ್ಲ. ಎಲ್ಲ ನಿರ್ಮಾಪಕರಿಗೂ ಅವ್ರದ್ದೇ ಆದಂಥ ಡಿಮ್ಯಾಂಡ್ ಮಾಡೋರು, ಸಿನಿಮಾ ಪ್ರಮೋಷನ್ಗೆ ಬರ್ತಿರಲಿಲ್ಲ, ಹಾಗೆ ಕಿರಿಕ್ ಮಾಡೋರು, ಮತ್ತು ಸರಿಯಾದ ಸಮಯಕ್ಕೂ ಕೂಡ ಯಾವತ್ತಿಗೂ ಕೂಡ ಶೂಟಿಂಗ್ಗೆ ಕೂಡ ಹೋಗ್ತಿರ್ಲಿಲ್ಲ ಅಂತ ಹೇಳಲಾಗ್ತದೆ. ನನಗೋಸ್ಕರ ನಿರ್ಮಾಪಕರು ಕಾದೇ ಕಾತಿರೆಂಬ ಮನೋಭಾವನೆಯಿಂದ ಇವರಿದ್ದಂಥ ಬೇಬಿ ಶಾಮಿಲಿ ಅವರನ್ನು ನಿರ್ಮಾಪಕರ ತೀರ್ಮಾನ ಮಾಡಿ ಚಿತ್ರರಂಗದಿಂದ ದೂರ ಇಡ್ತಾರೆ. ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾಗಿ ಹೋದರು ಅಂತ ಹೇಳ್ಬೋದು. ಇಂದಿನ ಇಂದು ಬೇಬಿ ಶಾಮಿಲಿ ಸ್ಥಿತಿ ತುಂಬಾ ಕಷ್ಟಕರವಾಗಿದೆ ಅಂತ ಹೇಳ್ಬೋದು. ಇಂದು ಸಹ ಇನ್ನೂ ಸಹ ಅವರು ಮದುವೆನೂ ಕೂಡ ಆಗಿಲ್ಲ ಅಂತಲೇ ಇಲ್ಲಿ ಹೇಳ್ಬೋದು.